ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಅಶೋಕ ಸಿದ್ದಾಪುರ ಅಂತೇಳಿ ಒಂದು ಊರಿದೆ. ಆ ಅಶೋಕ ಸಿದ್ದಾಪುರದಲ್ಲಿ ಬ್ರಹ್ಮಗಿರಿ ಒಂದು ಬೆಟ್ಟ, ಆ ಬೆಟ್ಟದಲ್ಲಿ ಈಗ ಮೇಲ್ಗಡೆ ಹೋಗಲಿಕ್ಕೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಚಿತ್ರದುರ್ಗದಿಂದ 110 ಕಿಲೋಮೀಟ್ರು ಮತ್ತು ಮೊಳಕಾಲ್ಮೂರಿಂದ 28 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಬ್ರಹ್ಮಗಿರಿ ಬೆಟ್ಟ ಒಂದು ಚಾರಣ ಮಾಡಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಈಗ ನಮ್ಮ ಸ್ನೇಹಿತರೊಂದಿಗೆ ನಾವು ಮೇಲ್ಗಡೆ ಹೋಗ್ತೀವಿ. ನಮ್ಮ ಸ್ನೇಹಿತರು ಪರಮೇಶ್ವರ್ ಅವರು ಈಗ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಈಗ ಸರ್, ಎಷ್ಟು ದೂರ ಆಗುತ್ತೆ ನಮಗೆ?
ಸರ್, ಈಗ ಒಂದು 1-1.5 ಕಿಲೋಮೀಟ್ರ್ ಹೋಗ್ಬೇಕು ಸರ್ ಮೇಲೆ.
ಮೇಲ್ಗಡೆ ಹೋಗ್ಬೇಕಾ? ಅಂದರೆ ಬಂಡೆ ಮೇಲ್ಗಡೆ ದಾರಿನಾ?
ಹಾಂ, ಎಲ್ಲ ಬಂಡೆ ಮೇಲ್ಗಡೆ ಹೋಗ್ಬೇಕು ಸರ್.
ಓಕೆ. ಇದು ಮಳೆ ಬಂದಾಗ ನೀರು
ಹಾಂ ಸರ್.
ಬೆಟ್ಟ ಗುಡ್ಡದಲ್ಲಿ ಹರಿದು ಬರ್ತಕ್ಕಂಥ ನೀರು, ಇಲ್ಲ ಲವಣಾಂಶ ಕೂಡ ಈ ನೀರಲ್ಲಿ ಸಿಗುತ್ತೆ. ನಾವು ಈಗೇನು ಫಿಲ್ಟರ್ ನೀರು ಕುಡಿತೀವಲ್ಲ, ಆ ಫಿಲ್ಟರ್ ನೀರಿಗಿಂತ ತುಂಬ ಯೋಗ್ಯವಾದ ನೀರು ಕುಡಿಲಿಕ್ಕೆ.
ಹೌದು ಹೌದು.
ಮುಂಚೆ ಇಂತಹ ನೀರು ಕುಡಿದೇ ಜನ ಅವಾಗೆಲ್ಲ 100 100 ವರ್ಷ, 150 ವರ್ಷ ಬದುಕ್ತಾ ಇದ್ರು. ಈಗ ನಾವೆಲ್ಲ ಆ ಫಿಲ್ಟರ್ ಈ ಫಿಲ್ಟರ್ ಕುಡಿದು 50 ವರ್ಷ, 60 ವರ್ಷಕ್ಕೆ ದಮ್ ಅಂತ ಇದ್ದೀವಿ. ಇದೆ. ಹೀಗಾಗಿ ಇಲ್ಲಿ ಮರದ ನೆರಳಿದೆ, ಹುಣಸೆ ಮರ ಇದೆ, ದೊಡ್ಡ ಮರ. ದಾರಿ ಮಧ್ಯದಲ್ಲಿ ಒಂದು ಹುಣಸೆ ಮರ ಸಿಕ್ತು. ಸ್ವಲ್ಪ ದೇವಸ್ಥಾನ ಅಂತೇಳಿ ಸ್ನೇಹಿತರು ಪರಮೇಶ್ವರ್ ಅವರು ಸುಸ್ತಾಗಿತ್ತು, ಅದಕ್ಕೆ ನೋಡಿ, ಕಡಿದಾದ ಬೆಟ್ಟದ ಮಧ್ಯೆ ಇಲ್ಲಿರ್ತಕ್ಕಂಥ ಬಂಡೆ ಕಲ್ಲುಗಳನ್ನೇ ಕಟ್ ಮಾಡಿ ಮೇಲ್ಗಡೆ ಹೋಗ್ಲಿಕ್ಕೆ ಒಂದು ಮಾರ್ಗವನ್ನು ಕಲ್ಪಿಸಲಾಗಿದೆ. ಈ ಮಾರ್ಗದ ಮಧ್ಯೆ ಎಲ್ಲ ಬರುತ್ತೆ. ನಿಮ್ಮ ಹೆಸರು ಕೂಡ.
ಈಗ ಮೇಲ್ಗಡೆ ಅಂದರೆ ಚಾರಣ ಮಾಡ್ಕೊಂಡು ಈಗ ನಾವು ಮೇಲ್ಗಡೆ ಬ್ರಹ್ಮಗಿರಿ ಸಿದ್ದೇಶ್ವರ ಸ್ವಾಮೀಜಿ ಮಠಕ್ಕೆ ಮೇಲ್ಗಡೆ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಇದ್ದಾರೆ ನಮ್ಮ ಜೊತೆಯಲ್ಲಿ, ಮಾತಾಡ್ಸೋಣ. ನಮಸ್ತೆ ಸರ್. ಸರ್, ನಿಮ್ಮ ಹೆಸರು?
ಗಂಗಾಧರ್ ಅಂತ.
ಸರ್, ನೀವು ಇಲ್ಲಿ ಎಲ್ಲಿರೋದು?
ಹಾಂ, ಇಲ್ಲೇ ಇದೆ ಸರ್. ನಾವು ಇಲ್ಲೇ ಚಿಕ್ಕ ವಯಸ್ಸಾದಾಗಲೂ ದೇವಸ್ಥಾನ ಸರ್.
ಸರ್, ಇದು ಬ್ರಹ್ಮಗಿರಿ ಅಂತೇಳಿ ಯಾಕೆ ಕರೀತಾರೆ ಸರ್?
ಸರ್, ಇದು ಬ್ರಹ್ಮಗಿರಿ ಅಂದರೆ ಇದರ ಇತಿಹಾಸದಲ್ಲಿ ಸುವರ್ಣಗಿರಿ ಅಂತ ಸರ್ ಅದು ಹೆಸರು ಸುವರ್ಣಗಿರಿ.
ಸುವರ್ಣಗಿರಿ. ಹಾಂ ಸರ್.
ಭಕ್ತಾದಿಗಳು ಕೆಳಗಡೆಯಿಂದ ಮೇಲ್ಗಡೆ ಬರ್ತಾರೆ ಸರ್. ಹತ್ತಿ ಬಂದಿದ ತಕ್ಷಣ ಭಾಳ ಸುಸ್ತಾಗಿ ಟೈರ್ಡ್ ಆಗುತ್ತೆ.
ಹಾಂ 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 ಸರ್.
ಟೈರ್ಡ್ ಆಗಿದ ತಕ್ಷಣ ಬ್ರಹ್ಮನೇ ಕಂಡಂಗೆ ಆಗುತ್ತೆ. ಅವಾಗ ಅವರು ಏನಂತಾರೆ ಭಕ್ತಾದಿಗಳು, ಬ್ರಹ್ಮನೇ ಕಂಡಂಗೆ ಆಯ್ತಪ್ಪ ಇಲ್ಲಿ ಮೇಲೆ ಹತ್ತಿ ಬಂದು, ಇದು ಬ್ರಹ್ಮಗಿರಿ, ಸುವರ್ಣಗಿರಿ ಅಲ್ಲ, ಇದು ಬ್ರಹ್ಮಗಿರಿ ಅಂತೇಳಿ ಭಕ್ತಾದಿಗಳು ಇದು ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ಅದು ಭಕ್ತಾದಿಗಳು ನೇಮಕ ಮಾಡಿರ್ತಕ್ಕಂಥದ್ದು ಸುವರ್ಣಗಿರಿ ಹೋಗಿ ಬ್ರಹ್ಮಗಿರಿ ಅಂತ ಬಂದಿದೆ.
ಬ್ರಹ್ಮಗಿರಿ ಅಂತ ಬರುತ್ತೆ. ಅಂದರೆ ಕೆಳಗಡೆಯಿಂದ ಬಂದ ಭಕ್ತಾದಿಗಳು ಇಲ್ಲಿ ಬಂದ ಮೇಲೆ ಈ ಒಂದು ವಾತಾವರಣಕ್ಕೆ ಹೊಂದ್ಕೊಂಡು ಒಂಥರ ಸ್ವರ್ಗ ಸಿಕ್ಕಂಗೆ ಆಗುತ್ತೆ.
ಹ್ಞೂ, ಇಲ್ಲಿ ಬಂದಿದ ತಕ್ಷಣ ವಾತಾವರಣ ಹೊಂದ್ಕೊಂಡು ಹಾಂ, ಸಿಕ್ಕಂಗೆ ಬ್ರಹ್ಮನೇ ಕಂಡಂಗೆ ಆಯ್ತು ಸರ್.
ಅದಕ್ಕೋಸ್ಕರ ಬ್ರಹ್ಮ ಕಂಡಂಗೆ ಆಗುತ್ತೆ ಅಂತ.
ಹ್ಞೂ.
ಅದಕ್ಕೆ
ಬ್ರಹ್ಮಗಿರಿ ಅಂತ ಹೇಳಿ.
ಸರ್, ಇದು ಸ್ವಾಮೀಜಿ ಅವ್ರದ್ದಿದಾ?
ಹೌದು ಸರ್, ಸ್ವಾಮೀಜಿ ಸಮಾಧಿ. ಅಂದರೆ ಸಿದ್ದೇಶ್ವರ ಸ್ವಾಮಿ ಅಂತೇಳಿ ಅಜ್ಜಾರದು ಇದು. ಅಜ್ಜರು ಇಲ್ಲಿ ಸಿದ್ದಾಪುರ ಅಂತ ಬರುತ್ತೆ ಸರ್ ಕೆಳಗಡೆ.
ಅಶೋಕ್.
ಅಲ್ಲಿ ಅಶೋಕ ಸಿದ್ದಾಪುರ ಅಂತ. ಅಲ್ಲಿ ಇದ್ರಂತೆ ಅಜ್ಜರು. ಅಲ್ಲಿಂದ ಬಂದು ಇಲ್ಲಿ ಅಲ್ಲಿ ಸಿದ್ದಾಪುರದಲ್ಲಿ ಮದ್ದಣ್ಣ ಸ್ವಾಮಿ ಅಂತೇಳಿ ಇದ್ರು ಸರ್. ಇವರು ಯಾರು, ಮುದ್ದಪ್ಪ ಸಾವ್ಕಾರ ಅಂತೇಳಿ. ಅವ್ರ ಮನೆಯಲ್ಲಿ, ಮುದ್ದಪ್ಪ ಸಾವ್ಕಾರ ಮನೆಯಲ್ಲಿ ಅಜ್ಜರು ಆಕಳ ಕಾಯ್ತಿದ್ರು. ಅವರು ಆಕಳ ಕಾಯ್ಕೊಂಡು ಬಂದು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬೆಟ್ಟದ ಮೇಲೆ ಆಕಳ ಮೇಯಿಸ್ಕೊಂಡು ಹೋಗ್ತಿದ್ರಂತೆ ಸರ್. ಇವರು ಅಜ್ಜರು ಕಳ್ಳಿ ಹಾಲು ಕುಡಿತಿದ್ರು ಮುಂಚೆ. ಕಳ್ಳಿ ಹಾಲು ಅಂತ ಹೇಳಿ ಬರುತ್ತಲ್ಲ, ಅದು ಕಳ್ಳಿ ಹಾಲು ಕುಡಿದು ಆಕಳ ಕಾಯ್ತಿದ್ರಂತೆ ಸರ್. ಆಮೇಲೆ ಅವ್ರೇನ್ ಮಾಡಿದಾರೆ, ಮುದ್ದಪ್ಪ ಸಾವ್ಕಾರ ಅನ್ನೋರು ಅವರು, ಸರ್ ನೀವು ಕಳ್ಳಿ ಹಾಲು ಕುಡಿತೀರ, ನೀವು ದೇವ್ರಿದ್ದಂಗೆ, ನೀವು ನರ್ಮನ್ಸರಲ್ಲ ಅಂತೇಳಿ ಬೇಡ ಅಂತೇಳಿ, ಮನೇಲಿ ಕೆಲಸ ಮಾಡ್ಕೊಂಡಿರೋ ಆಕಳಕ್ಕೆ ಹೋಗಬೇಡ, ಬೇಡ, ನಾನು ಹಂಗೆ ಎಲ್ಲ ಸುಮ್ಮನೆ ಇದು ಮಾಡಲ್ಲ ಅಂತೇಳಿ ಅಲ್ಲಿಂದ ಬಂದು ಇಲ್ಲಿ ಬಂದು ಬೆಟ್ಟದ ಮೇಲೆ ವಾಸ ಮಾಡಿದ್ರಂತೆ ಸರ್.
ವಾಸ ಮಾಡಿ.
ಇಲ್ಲಿ ವಾಸ ಮಾಡಿಬಿಟ್ಟು ಅವರು ಜೀವ ಸಮಾಧಿ ಆಗಿದ್ರಂತೆ ಸರ್. ನಮ್ಮ ತಾತರು ನಮ್ಮ ಅಪ್ಪಾಜಿಯರೆಲ್ಲ ಹೇಳ್ತಿದ್ರು, ಅವ್ರು ಜೀವ ಸಮಾಧಿ ಆಗಿದ್ರಂತೆ.
ಅದು ಎಷ್ಟನೇ ಶತಮಾನ ಸರ್?
ಅದು ಇದು ಸುಮಾರು ಬಹಳ ತಲೆಮಾರುಗಳು ಇದಾಗಿದೆ ಸರ್.
ಎಷ್ಟು ವರ್ಷ ಇರ್ಬೋದು ಸುಮಾರು?
ಆದ್ಮೇಲೆ ಅವರು ಆದ್ಮೇಲೆ ಇಲ್ಲಿ ಸಿದ್ದಾಪುರದಲ್ಲಿ ಚನ್ನವೀರಪ್ಪ ಸ್ವಾಮಿ ಅಂತೇಳಿ ಅವರು ಫ್ಯಾಮಿಲಿ ಬಂದಿದ್ರು. ಅವ್ರು ಬಂದು ಇದ್ದು ಅವರಿಂದ ನಡೆಸ್ಕೊಂಡು ಹೋಗಿದ್ರು ಸರ್. ಅವ್ರು ನಡೆಸ್ಕೊಂಡು ಹೋದ್ಮೇಲೆ ನಮ್ಮ ಮಾದೇವಪ್ಪ ತಾತನರ್ ಅಂತೇಳಿ ಇಲ್ಲಿ ಸಮಾಧಿ ಇದೆ ಸರ್, ಅವರು ಬಂದಿದ್ರು ಸರ್.
ಈ ಸ್ವಾಮೀಜಿ?
ಸರ್, ಇವರು ಮಾದೇವಪ್ಪ ತಾತನರ್ ಅಂತ ಹೇಳ್ಬಿಟ್ಟು. ಇವರು ಹುಟ್ಟಿದೂರು, ತಂದೆ ತಾಯಿ ಯಾರು ಅಂತೇಳಿ ಗೊತ್ತಿಲ್ಲ ಸರ್. ಇವರು ಹುಟ್ಟಿದ ಅಂತಾನೆ ಸರ್, ಚಿಕ್ಕ ವಯಸ್ಸು ಹುಡುಗ ಅಂತನೂ ಇವರು ಅಲ್ಲಿ ಇಲ್ಲಿ ಬಂದು ಮತ್ತೆ ಹಂಪಿಯಿಂದ ಬಂದು ಮತ್ತೆ ಇಲ್ಲಿ ಮದ್ದಣ್ಣ ಸ್ವಾಮಿ ಮಠ ಅಂತ ಹೇಳಿ ಸರ್, ರಾಜರ ಹತ್ರ ಅಲ್ಲಿ ಬಂದು ಇದ್ರಂತೆ ಸರ್. ಇವರು ಚನ್ನವೀರಯ್ಯ ಸ್ವಾಮಿ ಅಂತೇಳಿ ಇದ್ದಿದ್ರಂತೆ ಸರ್. ಇವರು ರಾಜರು ಮದ್ದಣ್ಣ ಸ್ವಾಮಿ ಮಠ ನೋಡಕ್ ಹೋಗಿದ್ರಂತೆ ಸರ್. ಅಲ್ಲಿ ಇವರು ತಾತನರ್ ಇರೋದ್ ನೋಡಿ, ಚಿಕ್ಕ ಹುಡುಗ ಅಂತ ಅಲ್ಲಿ ಇರೋದ್ ನೋಡಿ, ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ ಅಂತೇಳಿ, ನಮ್ಮ ಬೆಟ್ಟದ ಮೇಲೆ ಇದೀವಿ ನಾವು, ಅಲ್ಲಿ ಹೋದ್ರೆ ಕರ್ಕೊಂಡು ಹೋದ್ರೆ ಅಲ್ಲಿ ಚೆನ್ನಾಗಿ ಎಲ್ಲ ಇರ್ತಾನ, ನೋಡ್ಕೊಂಡು ಹೋಗ್ತಾನಲ್ಲ ಅಂತೇಳಿ ಕೇಳಿದ್ರಂತೆ ಸರ್. ಅಲ್ಲಿ ಮದ್ದಣ್ಣ ಸ್ವಾಮಿ ಅಂತ ಹೇಳಿದಾರಲ್ಲ, ಅವ್ರನ್ನ ಕೇಳಿದ್ರಂತೆ, ಹುಡುಗನ್ ಕರ್ಕೊಂಡು ಹೋಗ್ತೀವಿ ಅಂತೇಳಿ. ಅವ್ರು ಮದ್ದಣ್ಣ ಸ್ವಾಮಿ ಹೇಳಿದ್ರಂತೆ, ನಾವಾಗೆ ನಾವು ಕಳ್ಸಲ್ಲ, ತಾನಾಗೆ ತಾನು ಬಂದ್ರೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರಂತೆ. ಆಯ್ತು ಅಂತೇಳಿ ಅವರು ಚನ್ನವೀರಯ್ಯ ಸ್ವಾಮಿ ಅಂತೇಳಿ ಅವ್ರು ಕರ್ಕೊಂಡ್ಬಂದು ಇಲ್ಲೆಲ್ಲ ಅವರು ಸೇವೆ ಮಾಡೋಕೆ ಇಟ್ಕೊಂಡಿರಂತೆ ಸರ್.
ಅಂದ್ರೆ ಅವ್ರ ಕಾಲ ಆದ ನಂತರ?
ಅವ್ರ ಕಾಲದ ನಂತರ ಇವರ ಅಜ್ಜರನ್ನೇ ಈಗ ಇಲ್ಲಿ ಎಲ್ಲ ಬೆಳೆಸ್ಕೊಂಡ್ಬಂದು ಒಬ್ರೇನ ಕಷ್ಟಪಟ್ಟು ಒಬ್ಬರೇ ಇದು ಮಾಡ್ಕೊಂಡು ಬೆಳೆಸ್ಕೊಂಡ್ಬಂದ್ರು ಸರ್. ಇವರು ಈಗ ಇತ್ತೀಚೆಗೆ 2022ರಲ್ಲಿ, 2022ರಲ್ಲಿ ಇದಾದ್ರೆ ಸರ್, ಸಮಾಧಿ ಆದ್ರು ಸರ್.
ಸರ್, ಇದು ಚಾಮುಂಡೇಶ್ವರಿ ದೇವಸ್ಥಾನ?
ಹ್ಞೂ ಸರ್, ಚಾಮುಂಡೇಶ್ವರಿ ದೇವಸ್ಥಾನ. ಸರ್, ಇದು ಈ ಕಡೆ ಇತ್ತು ಸರ್. ಈಚೆ ಕಡೆ ಇತ್ತು. ಅಲ್ಲಿ ಮಂಟಪ ಇದು ಮಾಡಿದ್ವಿ, ಹೊಸ ಮಂಟಪ. ಆಮೇಲೆ ಮತ್ತೆ ಈ ಕಡೆ ದೇವಿನ ಈ ಕಡೆ ಇದು ಮಾಡಿದ್ವಿ. ಇದು ಪ್ರತಿ ವರ್ಷ ಸರ್ ನವರಾತ್ರಿಯಲ್ಲಿ 9 ದಿನ ದೇವಿ ಪುರಾಣ ಇರುತ್ತೆ ಸರ್. 9 ದಿನ ದೇವಿ ಪುರಾಣ ಇರುತ್ತೆ. ಮತ್ತೆ 10ನೇ ದಿನ ದೇವಿ ಪುರಾಣ ದಿನ ದೇವಿನ ತಗೊಂಬಂದು ಅಲ್ಲಿ ಹೊಸ ಮಂಟಪದಲ್ಲಿ ದೇವಿ ಪುರಾಣ ಇರ್ತದೆ ಸರ್.
ಅಲ್ಲಿಂದ ಮತ್ತೆ ಮೆರವಣಿಗೆ ಮಾಡ್ಕೊಂಬಂದು ಇಲ್ಲಿ ಬಂದು ಯಮನ್ ಮುಂದೆ ಬನ್ನಿ ಮಾಡ್ತೀವಿ ಸರ್.
ಅಂದ್ರೆ ಮೆರವಣಿಗೆ ಇಲ್ಲೇ ಮಾಡ್ತೀರಾ?
ಹಾಂ, ಮೆರವಣಿಗೆ ಇಲ್ಲೇ ಮಾಡ್ತೀವಿ ಸರ್. ಇಲ್ಲೇ ಮಾಡಿ ಸಾಯಂಕಾಲ ಮತ್ತೆ ಸಾಯಂಕಾಲ 5 ಗಂಟೆ ಮತ್ತೆ ರೊಪ್ಪ ಹೋಗ್ತೀವಿ ಸರ್. ರೊಪ್ಪ ಹೋಗಿ ಅಲ್ಲಿ ಊರೊಳಗೆ ಎಲ್ಲ ಮೆರವಣಿಗೆ ಮಾಡ್ಕೊಂಡು ರೊಪ್ಪದ ಹತ್ರ ಅಲ್ಲಿ ಬನ್ನಿ ಮಂಕಳಮ್ಮ ಇದೆ ಸರ್. ಅಲ್ಲಿ ಹೋಗಿ ಅಲ್ಲಿ ಬನ್ನಿ ಮಾಡ್ಕೊಂಡು ಮತ್ತೆ ಸಾಯಂಕಾಲ ರಿಟರ್ನ್ ಇಲ್ಲಿ ಬರ್ತೀವಿ ಸರ್.
ಸ್ವಾಮೀಜಿಗಳು ಇದ್ದಾರೆ ಸರ್?
ಈಗ ಇದ್ದಾರೆ ಸರ್. ಈಗ ಸೋಮಶೇಖರ್ ಸ್ವಾಮೀಜಿ ಅಂತೇಳಿ ಅವರು ಗೋಶಾಲೆಯಲ್ಲಿ ಇಲ್ಲಿ ಎರಡು ಕಡೆ ನೋಡ್ಕೊಂತಾರೆ. ಈ ಗೋಶಾಲೆಯಲ್ಲಿ ಇದ್ದಾರೆ, ನಾಳೆ ಬರ್ತಾರೆ ಇಲ್ಲಿ ಸರ್. ಅವರು ಈಗ ಮಹದೇವ್ ತಾತನವರು ಸಂಪಾದಿಸಿರೋದು, ಅವರು ಬೆಳೆಸಿರೋದು. ಅವ್ರು ಹೋದ ನಂತರ ಈಗ ಸೋಮಶೇಖರ್ ಸ್ವಾಮೀಜಿ ಅವರೇ ನಮ್ಮ ಗುರುಗಳು. ಅವರು ಸರ್ ಈಗ 18-20 ವರ್ಷ ಆಗುತ್ತೆ ಸರ್. ಅವರು ಪ್ರಸಾದ ಮಾಡಲ್ಲ, ಬರೀ ಹಣ್ಣು ಮಜ್ಜಿಗೆ ಅಷ್ಟೇ ತಗೊಂತಾರೆ ಅವರು.
ಈಶ್ವರ ದೇವಸ್ಥಾನ?
ಹಾಂ ಸರ್, ಈಶ್ವರ ದೇವಸ್ಥಾನ ಸರ್. ಇದು ಬಂದ್ಬಿಟ್ಟು ಮಹದೇವ್ ತಾತನವರು ಅಂತಿದ್ರಲ್ಲ, ಅವರೇ ಇದು ಮಾಡಿದ್ದಾರೆ ಸರ್. ಹಾಂ ಸರ್, ಪೂರ್ವದ್ದು ಇದೊಂದೇ ಸರ್, ಇದೊಂದು ಅದೊಂದು ಅದೊಂದಿತ್ತು. ಈ ಮಹದೇವ್ ತಾತನವರು ಇದ್ದಾರಲ್ಲ, ಅವರು ಇದು ಮಾಡಿದ್ರು. ಈಶ್ವರ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ ಅದೆಲ್ಲ ಮಹದೇವ್ ತಾತನವ್ರು ಮಾಡಿದ್ದಾರೆ ಸರ್.
ಅಂದ್ರೆ ಶಿವಲಿಂಗನ ಇದಕ್ಕೆ ನಂದಿ ಕಾವಲು ಸರ್?
ಹಾಂ, ನಂದಿ ಕಾವಲು ಸರ್. ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಒಂದ್ಸಲ ಇಲ್ಲಿ ಅಭಿಷೇಕ ಮಾಡ್ತೀವಿ ಸರ್ ಇಲ್ಲಿ.
ಹಾಂ ಸರ್. ಇದು ಗಣಪತಿ ಇದೆ ಸರ್?
ಹ್ಞೂ ಸರ್, ಗಣಪತಿ.
ಗಣಪತಿ ವಿಗ್ರಹ.
ಗಣಪತಿ ಸರ್. ಆ ಕಡೆ ಇದು ಕಾಲಭೈರವ ಸರ್. ಲಿಂಗದ ದೋಣಿ ಅಂತ ಇದೆ ಸರ್. ಲಿಂಗದ ದೋಣಿ ನೋಡಿ ಸರ್.
ಹಾಂ ಓಕೆ ಹಾಂ.
ಇಲ್ಲಿ ಕೊಡ ಹಂಗೆ ತೊಗೊಂಬರ್ಬೇಕು ಸರ್. ಇಲ್ಲಿ ನೀರಿನ ಕೊಡ.
ನೀರು ಇಲ್ಲಿಂದ ತಗೊಂಡೋಗ್ಬೋದಾ?
ಇಲ್ಲಿಂದ ತೊಗೊಂಡ್ಬರ್ಬೇಕು ಸರ್ ಶಿವ ಪೂಜೆಗೆ.
ಹಾಂ ಹಾಂ
ಅಭಿಷೇಕಕ್ಕೆಲ್ಲ ಇಲ್ಲಿಂದ ತೊಗೊಂಡ್ಬರ್ಬೇಕು.
ಹಾಂ. ಭಾಳ ಡಿಫಿಕಲ್ಟ್ ಇದೆ ಸರ್. ಹೆಂಗೆ ತಗೊಂಡೋಗ್ತೀವಿ ಸರ್ ಇಲ್ಲಿಂದ?
ಹಂಗೆ ತೊಗೊಂಡು.
ಹಾಂ ಸರ್, ಇದೆ ದೋಣಿನಾ?
ಹಾಂ ಸರ್, ಇದೆ ಲಿಂಗದ ದೋಣಿ.
ಹಾಂ ಸರ್.
ಸರ್, ಇದು ಪೂಜೆ ಮಾತ್ರ ಬಳಸ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಅಭಿಷೇಕಕ್ಕೆ, ಪ್ರತಿದಿನ ಪೂಜೆಗೆ ಇಲ್ಲಿಂದ ತಗೊಂಡೋಗಿ ನಾವು ಪೂಜೆ ಇದು ಮಾಡ್ತೀವಿ ಸರ್.
ಹಾಂ ಸರ್. ಅಂದರೆ ಇಲ್ಲಿ ಯಾರೂ ಬಿಡಲ್ಲ ಸರ್?
ಯಾರು ಬಿಡಲ್ಲ ಸರ್. ಬೇರೆ ಸಾರ್ವಜನಿಕರಿಗೆ ಯಾರಿಗೂ ಅಲೋ ಕೊಡಲ್ಲ, ಯಾರು ಇದು ಮಾಡಲ್ಲ ಸರ್. ಯಾಕಂದ್ರೆ ಮೂರೆಲ್ಲ ನೀರನ್ನೆಲ್ಲ ಮುಟ್ಟಿ ಅದೇ ಮೈಲಿಗೆ ಆಗ್ತಾವ ಅಂತ ಹೇಳ್ಬಿಟ್ಟು ಯಾರನ್ನೂ ಬಿಡಲ್ಲ ಸರ್. ಇದು ಪೂಜೆಗೆ ಅಷ್ಟೇ ಇದು ಮಾಡ್ತೀವಿ ಸರ್.
ಮುಂಚೆ ನೀರು ಕುಡಿಲಿಕ್ಕೆ ಯೂಸ್ ಮಾಡೋದು ಸರ್?
ಸರ್, ಮುಂಚೆ ಕುಡಿಲಿಕ್ಕೆ ಯೂಸ್ ಮಾಡ್ತಿದ್ವಿ ಸರ್.
ಹಾಂ ಸರ್.
ಮುಂಚೆ ಇಲ್ಲಿ ನೀರಿನ ಹಾವು ಭಾಳ ಇತ್ತಲ್ಲ, ಇಲ್ಲಿ ಕುಡಿಲಿಕ್ಕೆ ಯೂಸ್ ಮಾಡ್ತಿದ್ವಿ. ಈಗ ಕೆಳಗಡೆ ಗೋಶಾಲೆಯಿಂದ ಪೈಪ್ಲೈನ್ ಮಾಡ್ತಿದ್ದೇವೆ ಸರ್. ಅಲ್ಲಿಂದ ಡೈರೆಕ್ಟ್ ಕುಡಿಯೋ ನೀರು ಬರ್ತಿದಾವಲ್ಲ, ಅದು ಬಿಟ್ಟು ಈಗ ಕುಡಿಯೋಕೆ ಕೊಡಲ್ಲ ಸರ್ ಇದು.
ಇದು ಪೂಜೆ ಮಾತ್ರ ಬಳಸ್ತದೆ ಸರ್ ಇದು.
ಸರ್, ಹಾಂ ಹಾಂ
ಇದು ವಿಶೇಷತೆ ಏನಂದ್ರೆ ಸರ್, ಇದಕ್ಕೆ ಸರ್ ಫಿಲ್ಟರ್ ವಾಟರ್ ತಗೊಂಡೋಗಿ ಒಂದು ವಾರ ಇಟ್ಟರೆ ಹುಳ ಬೀಳ್ತವೆ.
ಹಾಂ ಹೌದೌದು,
ಇದು ಬಾಟಲ್ ಒಂದು ಬಾಟಲ್ ಹಾಕಿ ಒಂದು ತಿಂಗಳು ಇಟ್ಟರು ಹುಳ ಬೀಳಲ್ಲ ಸರ್ ಇದಕ್ಕೆ, ಏನೂ ಆಗಲ್ಲ ಸರ್ ಇದು.
ಏನಾಗಲ್ಲ ಸರ್? ಹ್ಞೂ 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 ಸರ್, ಇದು ಎಷ್ಟು ಆಳ ಇದೆ ಸರ್ ಇದು?
ಇದು ಆಳನೂ ಇಲ್ಲ ಸರ್ ಇದು. ಆಳ ಇಲ್ಲ ಸರ್, ಆಳ ಬಂಡೆ ಕಾಣುತ್ತೆ ನೋಡಿ ಸರ್ ಕೆಳಗಡೆ, ಅಷ್ಟೇ ಸರ್ ಆಳ ಕಾಣೋದು.
ಹಾಂ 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 ಇಲ್ಲ, ಎಲ್ಲ ಒಂದು ಮೂರ್ನಾಲ್ಕು ಅಡಿ ಇದೆ ಸರ್.
ಯಾವಾಗಲೂ ಹಂಗೆ ಇರ್ತವೆ ಸರ್ ನೀರು. ಹ್ಞೂ ಸರ್, ಅಷ್ಟೇ ಸರ್, ಬತ್ತಿ ಹೋಗಲ್ಲ ಸರ್ ಇದು, ಯಾವಾಗಲೂ ಹಂಗೆ ಇರ್ತವೆ.
ಹಾಂ ಹಾಂ, ನೀರು ಯಾವ ವರ್ಷ?
ಸ್ವಲ್ಪ ಕಾಲ ಆಗಿದ ತಕ್ಷಣ ಆಗಲೇ ಮಳೆ ಬರುತ್ತೆ ಸರ್, ಮಳೆ ಬರುತ್ತೆ.
ಹಾಂ, ಮಳೆ ಬರುತ್ತೆ ಮತ್ತೆ ಸ್ಟಾರ್ಟ್. ಹಾಂ ಹಾಂ, ಹೌದು ಹೌದು, ಅಷ್ಟು ಬೀಳಲ್ಲ.
ಮತ್ತೆ ಬಿಸಿಲು ಎಲ್ಲಿ ಬೀಳಲ್ಲ ಸರ್ ಇದಕ್ಕೆ, ಬಿಸಿಲು ಬೀಳಲ್ಲ.
ಹೆಬ್ಬಂಡೆಗಳು ನೋಡಿ, ಹೆಬ್ಬಂಡೆ ಕೆಳಗಡೆ ಬಂಡೆನ ಕೊದ್ಬಿಟ್ಟು ನೀರಿನ ವ್ಯವಸ್ಥೆ.
ಹ್ಞೂ ಸರ್, ಹೌದು ಸರ್. ಹ್ಞೂ ಸರ್. ಮತ್ತೆ ಬೇರೆ ಕಡೆಯಿಂದನೂ ನೀರು ಬರಲ್ಲ ಸರ್ ಇದಕ್ಕೆ.
ಹೌದು
ಇಲ್ಲಿ ಈ ಬಂಡೆ ಮೇಲೆ ಬಂದಿರ್ತಕ್ಕಂಥ ನೀರನ್ನೇ ಅಲ್ಲಿ ಶೇಖರಣೆ ಆಗ್ತದೆ ಸರ್.
ಹೌದೌದು, ಈ ಬಂಡೆ ಮೇಲ್ಗಡೆ ಬಂದವೆ ನೀರುಗಳು ಸ್ಟಾಕ್ ಆಗೋದು.
ಹ್ಞೂ ಸರ್, ಹ್ಞೂ ಸ್ಟಾಕ್ ಆಗುತ್ತೆ ಸರ್.
ಓಕೆ.
ಇದು ಖಾರ ಮತ್ತು ಹೂರ್ಣ ಎಲ್ಲ ಇದು ಮಾಡೋದು ಸರ್.
ಹಾಂ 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 ಅಂದರೆ ಪ್ರಸಾದ.
ಈಗೆಲ್ಲ ಮಿಕ್ಸಿ ಎಲ್ಲ ಹಾಕ್ತಿದ್ದಾರೆ ಸರ್.
ಹಾಂ ಹಾಂ,
ಈ ಮಿಕ್ಸಿಯಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಟೇಸ್ಟ್ ಬರಲ್ಲ ಸರ್, ಟೇಸ್ಟ್ ಬರಲ್ಲ ಮತ್ತು ಬೇಗ ಇದಾಗುತ್ತೆ.
ಟೇಸ್ಟ್ ಬರಲ್ಲ. ಹೌದು, ಹಾಂ,
ಆದರೆ ಇದರಿಂದ ಇದು ಮಾಡಿದರೆ ಭಾಳ ಟೇಸ್ಟ್ ಇರುತ್ತೆ ಸರ್, ಮತ್ತು ಬೇಗ ಇದಾಗಲ್ಲ ಸರ್.
ಟೇಸ್ಟ್ ಇರುತ್ತೆ.
ಅದಕ್ಕೆ ಅಂತೇಳಿ ಹೂರ್ಣ, ಖಾರ ಮತ್ತು ಹುಣಸೆ ಚಟ್ನಿ ಎಲ್ಲ ಇದರಲ್ಲಿ ಇದು ಮಾಡೋದು.
ಹೌದು, ಆಗಿನ ಕಾಲಕ್ಕೆ ಒಂದು ಎಕ್ಸಸೈಸ್ ಸರ್ ಅದು.
ಹೌದಾ ಸರ್?
ಮುಂಚೆ ಹೆಣ್ಮಕ್ಳು ಯಾಕೆ ಸ್ಟ್ರಾಂಗ್ ಇದ್ರು ಅಂದರೆ ಇದಕ್ಕೆ ಈ ಥರ ಸರ್ ಇದು.
ಹೌದೌದು ಸರ್. ಹ್ಞೂ ಸರ್. ಈಗ ಒಬ್ಬರ ಕೈಲೂ ಆಗಲ್ಲ ಸರ್, ಇಬ್ಬರು ಇದು ಮಾಡ್ಬೇಕು ಸರ್.
ಹ್ಞೂ, ಈ ಥರ ಮಾಡ್ತಾರಾ?
ಹೌದೌದು ಸರ್,
ಒಂದು ಇಡಿಕೆ ಕೂಡ ಹಾಕ್ಬಿಟ್ಟಿರಲ್ಲ.
ಹೌದೌದು ಸರ್.
ಅಂದರೆ ಈ ಥರ ಇದ್ದಾಗ ಮುಂಚೆ ಹೆಣ್ಮಕ್ಳಿಗೆ ಯಾವುದೇ ಕಾಯಿಲೆಗಳು ಇರಲಿಲ್ಲ.
ಹ್ಞೂ ಸರ್, ಹೌದೌದು ಸರ್.
ಈಗೆಲ್ಲ ಮಿಕ್ಸಿ ಬಂದೆಲ್ಲ ಕೆಲಸ ಕಡಿಮೆ ಆಯಿತು.
ಈಗೆಲ್ಲ ಮಿಕ್ಸಿ ಬಂದು ಎಲ್ಲ ಸರ್ ಪ್ರತಿಯೊಂದು. ಹೌದೌದು ಸರ್. ಹ್ಞೂ ಸರ್.
ದೇವಸ್ಥಾನ ಅದು?
ಸರ್ ದೇವಸ್ಥಾನ ಸರ್, ಈಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಸರ್.
ಹಾಂ ಹಾಂ ಹಾಂ
ಅದು ಪೂರ್ವದ ಸರ್ ಅದು.
ಹಾಂ
ಅಂದರೆ ಅಶೋಕನ ಕಾಲದಲ್ಲಿ ಸರ್.
ಹಾಂ ಹಾಂ
ಅಂದರೆ ಅಶೋಕನ ತಂದೆ ತ್ರಿಶಂಕೇಶ್ವರ ಇದ್ದಾರೆ ಸರ್.
ಬಿಂದುಸಾರ, ಬಿಂದುಸಾರ ಸರ್ ಹಾಂ
ಹಾಂ ಹಾಂ, ತ್ರಿಶಂಕೇಶ್ವರ ದೇವಸ್ಥಾನ ಅಂತೇಳಿ ಸರ್ ಅದು.
ಹ್ಞೂ.
ಹಾಂ ಸರ್.